ಹೂವು ಕಟ್ತಾ ಇದೀವಿ ಎಲ್ಲರೂ.
ನಾವು ಕಟ್ತಾ ಇದೀವಿ ಫ್ರೆಂಡ್ಸ್. ಮ್ಯೂಟ್ ಮಾಡಿ ಫ್ರೆಂಡ್. ಸೊ ನೋಡಿ, ಫೈನಲ್ ಲುಕ್ ಹೀಗಿದೆ. ಸೊ Return gift ಕೂಡ ಇಲ್ಲೇ ಇಟ್ಕೊಂಡು ನಿಂತಿದ್ದೀವಿ. ನಾವು ಗಾಡಿ ಮೇಲೆ ಇಟ್ಕೋಬೋದು ಅಂದ್ಕೊಂಡ್ವಿ, ಆದರೆ ಗಾಡಿ ಮೇಲೆ ಇಡೋಕ್ಕಾಗ್ತಾ ಇಲ್ಲ friend.
Hi friends, welcome back to Ragini CR YouTube channel. ಎಲ್ಲ ಹೇಗಿದ್ದೀರಾ? I hope you all are doing good. Yes, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಸ್, ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಎಸ್, ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆನ ಇಟ್ಕೊಂಡಿದ್ದೀವಿ. ಸೊ ಪೂಜೆಗೋಸ್ಕರ ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಸಾಮಾನು ತೊಗೊಂಬರ್ಬೇಕು, ಹಾಗೆ Return gift ತೊಗೊಂಡು ಬರಬೇಕು. ಹೂವು, ಸ್ವಲ್ಪ ಹೂವು, ಬಿಡಿ ಹೂವು ಅದನ್ನೆಲ್ಲ ನಾವೇ ತೊಗೊಂಡು ಬರ್ತೀವಿ. ಇನ್ನು ಹಾರ, ದಿಂಡು ಎಲ್ಲನೂ ಮಾವ ತೊಗೊಂಡು ಬರ್ತಾರೆ ನಾಳೆ ಹೋಗ್ಬಿಟ್ಟು. ಸೊ ಇವತ್ತು ನಾವೇನೇನು ಪರ್ಚೇಸ್ ಮಾಡ್ತೀವಿ, ಏನು Return gift ತೊಗೊತೀವಿ, ಎಲ್ಲಿ ಹೋಗ್ತೀವಿ ಅಂತ ಹೇಳಿ ವ್ಲಾಗಲ್ಲಿ ತೋರಿಸ್ತೀನಿ, ಬನ್ನಿ.
ನಾವು ಹೊರಟಿದ್ದು ಮಾರ್ಕೆಟ್ ಕಡೆಗೆ. ಎಸ್, ಬಿಸಿಲು ನೋಡಿ ಆಲ್ರೆಡಿ ಎಷ್ಟು ಬಂದಿತ್ತು ಅಂತ. ಬೇಗನೆ ಹೊರಟ್ವಿ, ಆದರೂ ಕೂಡ ಇಷ್ಟು ಬಿಸಿಲಿತ್ತು. ಫೈನಲಿ ಅವೆನ್ಯೂ ರೋಡ್ ತಲುಪಿದ್ವಿ. ಫಸ್ಟ್ ನಾವು ಪ್ಲ್ಯಾನ್ ಮಾಡಿದ್ದು Return gift ತೊಗೊಂಬಿಡೋಣ ಅಂತ. ಯಾಕೆ ಅಂತಂದರೆ ರಿಟರ್ನ್ ಗಿಫ್ಟ್ನ ಆಮೇಲೆ ಬಂದು ತೊಗೊಳೋದಕ್ಕಾಗೋದಿಲ್ಲ, ಯಾಕೆಂದರೆ ಹೂವು ಹಣ್ಣು ಎಲ್ಲ ಎತ್ಕೊಂಡು ಓಡಾಡೋಕ್ಕಾಗೋದಿಲ್ಲ ಅಲ್ವಾ. ನಾವು ಅವೆನ್ಯೂ ರೋಡ್ಗೆ ಎಂಟ್ರಿ ಕೊಡ್ತಾನೆ ನಮಗೆ ಕಾಣಿಸಿದ್ದು ಈ ಗ್ಲಾಸ್ ಐಟಮ್ಸ್ಗಳು, ಫುಲ್ ಕ್ರಾಕರೀಸ್ ಥರ. ಸೊ ನಾವು ಏನು ತೊಗೋಬೇಕು ಅಂತ ಹೇಳಿ ಐಡಿಯಾ ಮಾಡ್ಕೊಂಡು ಏನೂ ಹೋಗಿರಲಿಲ್ಲ. ಸೊ ನಮ್ಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ, ಯಾವ್ದು ಯೂಸ್ಫುಲ್ ಅಂತ ಅನಿಸುತ್ತೋ ಅದನ್ನೇ ತೊಗೊಬೇಕು Return gift ಆಗಿ ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಸೊ ಈ ಬ್ಯಾಗ್ ಕೊಡೋದು ಅಥವಾ ಈ ಡಬ್ಬಗಳು ಕೊಡೋದು ಇದೆಲ್ಲ ಓಲ್ಡೇ ಆಯಿತು. ಸೊ ಅದಕ್ಕೆ ನಾವು ಅಂದ್ಕೊಂಡ್ವಿ ಈಗಿನ ಟ್ರೆಂಡ್ ಪ್ರಕಾರ ಈ ಗ್ಲಾಸ್ ಸ್ಟೋರೇಜ್ ಬಾಕ್ಸ್ ಬರುತ್ತಲ್ಲ, ಏರ್ ಟೈಟ್ ಬಾಕ್ಸ್ ಗಾಜಿಂದು, ಸೊ ಅದನ್ನು ಕೊಡೋಣ. ಕಂಟೈನರ್ಗಳು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮೋರ್ ಓವರ್ ಎಲ್ಲರೂ ಕೂಡ ಈಗ ಯೂಸ್ ಮಾಡ್ತಾ ಇರೋದು ಅದನ್ನೇ. ತುಂಬ ಚೆನ್ನಾಗಿರುತ್ತೆ ಸ್ಟೋರೇಜ್ಗೆಲ್ಲ, ಸಕ್ಕರೆ ಆಗಿರ್ಬೋದು, ಉಪ್ಪಾಗಿರ್ಬೋದು, ಈ ಥರ ಡ್ರೈ ಫ್ರೂಟ್ಸ್ ಫಿಲ್ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅದಕ್ಕೆಲ್ಲನೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಕೊಡೋಣ ಅಂತ ಅಂದ್ಕೊಂಡು ಫಸ್ಟ್ ಅವೆನ್ಯೂ ರೋಡಲ್ಲಿ ನಾವು ಅದನ್ನೇ ನೋಡಿದ್ದು. ಬಟ್ ಫಸ್ಟ್ ಅಂಗಡಿಲಿ ನೋಡಿದ್ದು ನಮ್ಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಷ್ಟು. ಸೊ ಹಾಗೆ ಮುಂದಕ್ಕೆ ಬಂದ್ವಿ ನಾವು. ತುಂಬ ವೆರೈಟೀಸ್ ಏನೇನು ಹೊಸದಾಗಿ ಬಂದಿದೆ ಅಂತ ಎಲ್ಲನೂ ಸ್ವಲ್ಪ ನೋಡಿ ರಿಸರ್ಚ್ ಮಾಡಿ ನೋಡಿ, ಈ ಥರದ್ದು ಹೊಸದಾಗಿ ಬಂದಿತ್ತು ಇದು. ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಮತ್ತು ಏನಪ್ಪ ಅಂತಂದರೆ ಇದು ಏನು ಯೂಸ್ ಇಲ್ಲ ಅಂತ ನಮ್ಗೆ ಅನ್ನಿಸ್ತು ಎಸ್ಪೆಷಲಿ. ಸೊ ತುಂಬಾ ನೋಡಿದ್ವಿ ಈ ಬ್ಯಾಗ್ಗಳಂತೆ ಅದು ಇದು ಎಲ್ಲ ನೋಡಿದ್ವಿ, ನಮ್ಗೆ ಯಾವುದು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸರಿ, ಒಂದಲ್ಲ ಎರಡಲ್ಲ ಮೂರಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಮುಂದೆ ಹೋಗ್ತಾನೆ ಇದ್ವಿ. ಸೊ ಫೈನಲಿ ಈ ಅಂಗಡಿಗೆ ಬಂದ್ವಿ.
ಮೇ ಬಿ ಅದು ಯೂಸ್ ಮಾಡಿ ಮಾಡಿ ಹಂಗಾಗಿರ್ಬೇಕು. ಇಲ್ಲಿ ಟ್ರಯಲ್ ಅಲ್ವಾ ಇಟ್ಟಿರೋದು.
ಇವಾಗ ಏನು ನೀವು ನೋಡಿದ್ರಲ್ಲ, ನಾನು ಇಟ್ಕೊಂಡಿದ್ದು ಏರ್ ಟೈಟ್ ಗ್ಲಾಸ್ ಕಂಟೈನರ್, ಅದನ್ನೇ ನಾವು ಫೈನಲೈಸ್ ಮಾಡಿದ್ವಿ. ಅದು ಚೆನ್ನಾಗೂ ಇತ್ತು, ಹಾಗೆ ನಮಗೆ ಪ್ರೈಸ್ ರೀಸನಬಲ್ ಅಂತ ಅನ್ನಿಸ್ತು, ವೆರಿ ಯೂಸ್ಫುಲ್ ಕೂಡ ಅಂತ ಅನ್ನಿಸ್ತು. ಸೊ ಅದನ್ನೇ ಅಡ್ವಾನ್ಸ್ ಮಾಡಿ ಅವ್ರಿಗೆ ಇಲ್ಲೇ ಇಟ್ಕೊಳ್ಳಿ, ಮುಂದೆ ನಮಗೆ ಬೇರೆ ಏನಾದ್ರು ಪರ್ಚೇಸ್ ಮಾಡೋದಿತ್ತು, ಸೊ ಅದಕ್ಕೇ ಅವ್ರಿಗೆ ಅಲ್ಲೇ ಇಟ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾವು ಮುಂದೆ ಅಂಗಡಿಗಳಿಗೆ ಬಂದ್ವಿ. ಬೇರೆ ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲನೂ ಪರ್ಚೇಸ್ ಮಾಡಬೇಕಾಗಿತ್ತು, ಅದನ್ನು ಎಲ್ಲನೂ ಪರ್ಚೇಸ್ ಮಾಡಿಕೊಂಡು ಡೈರೆಕ್ಟು ಮಾರ್ಕೆಟ್ಗೆ ಹೋದ್ವಿ. ಮಾರ್ಕೆಟಲ್ಲಿ ಹಣ್ಣು ಹೂವು ಎಲ್ಲನೂ ತಗೊಂಡು ಆಮೇಲೆ ವಾಪಸ್ಸು ಮತ್ತೆ ಈ ಅಂಗಡಿಗೆ ಬಂದು ಕೂಲಿ ಇರ್ತಾರಲ್ಲ, ಕೂಲಿಯವ್ರ ಕೈಲಿ ಡೈರೆಕ್ಟಾಗಿ ನಾವು ಗಾಡಿ ತೊಗೊಂಡು ಬಂದಿವಲ್ಲ ಪಾರ್ಕಿಂಗಿಗೆ ಕೂಲಿಯವ್ರನ್ನ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಇಳಿಸ್ಕೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿ ಮಾರ್ಕೆಟ್ ಒಳಗಡೆ ಬಂದ್ವಿ. ಹಾಗೆ ಮಾರ್ಕೆಟ್ ಒಳಗಡೆ ನಮಗೆ ಸ್ವಲ್ಪನೇ ಹೂವು ಬೇಕಾಗಿತ್ತು, ಯಾಕೆಂದರೆ ದಿಂಡು ಎಲ್ಲ ಮಾವ ತೊಗೊಂಡು ಬರ್ತೀನಿ ಅವತ್ತಿನ ದಿವಸಕ್ಕೆ ಅಂತ ಹೇಳಿದ್ರಲ್ಲ. ಸೊ ನಮಗೆ ಬಿಡಿ ಹೂವುಗಳು ಏನು ಅರ್ಚನೆಗೆ ಬೇಕಾಗಿತ್ತು, ಹಾಗೆ ಕುಂಕುಮಕ್ಕೆ ಏನು ಕೊಡಬೇಕಾಗಿತ್ತು, ಸೇವಂತಿಗೆ ಹೂವು, ರೋಸ್ ಹೂವು, ಸಂಪಿಗೆ ಹೂವು, ಹಾಗೆ ಪನ್ನೀರ್ ಎಲೆಗಳು ಎಲ್ಲ, ತುಳಸಿ, ಏನೇನು ಅರ್ಚನೆಗೆ ಬೇಕಾಗಿತ್ತು ಅದೆಲ್ಲ ತೊಗೊಂಡ್ವಿ.
ಗೈಸ್ ನೋಡಿ, ಇವಾಗ ಮಾರ್ಕೆಟಲ್ಲಿ ಹೂವೆಲ್ಲ ತಗೊಂಡು ಫುಲ್ ಎಲ್ಲ ಹೂವು ಎಲ್ಲ ಪರ್ಚೇಸ್ ಮಾಡಿ, ಸೊ Return gift ಕೂಡ ಇಲ್ಲೇ ಇಟ್ಕೊಂಡು ನಿಂತಿದ್ದೀವಿ. ನಾವು ಗಾಡಿ ಮೇಲೆ ಇಟ್ಕೋಬೋದು ಅಂದ್ಕೊಂಡ್ವಿ, ಆದರೆ ಗಾಡಿ ಮೇಲೆ ಇಡೋಕ್ಕಾಗ್ತಾ ಇಲ್ಲ, ಫ್ರಂಟಲ್ಲಿ ತೊಡೆ ಮೇಲೆ ಇಟ್ಕೊಂಡು ಕೂತ್ಕೊಬೇಕು.
ನಾವು ಅಂದ್ಕೊಂಡಂಗೆ ಗಾಡಿ ಮೇಲಂತೂ ಇಟ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಅದು ಗಾಜು ಐಟಮ್ ಅಲ್ವಾ, ತುಂಬ ಹೆವಿ ಭಾರ ಇತ್ತು. ಅದಕ್ಕೆ ನಾನು ಏನು ಮಾಡಿದೆ, ಸ್ವಲ್ಪ ಹೂವುಗಳು ಹಾಗೆ ಈ ರಿಟರ್ನ್ ಗಿಫ್ಟ್ನ ಆಟೋ ಮಾಡ್ಕೊಂಡು ಹೊರಟ್ಬಿಟ್ಟೆ. ಭೂಮಿಕಾ ಗಾಡಿನಲ್ಲಿ ಇನ್ನು ಸ್ವಲ್ಪ ಮಿಕ್ಕಿದ್ದು ಹೂವುಗಳನ್ನೆಲ್ಲ ತೊಗೊಂಡು ಬಂದ್ಲು. ಮನೆಗೆ ಬಂದಿದ ತಕ್ಷಣ ಹೂವು ಎಲ್ಲನೂ ಅನ್ಪ್ಯಾಕ್ ಮಾಡಿ ಎಲ್ಲ ನೀಟಾಗಿ ಒಂದು ದೊಡ್ಡ ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆಲ್ಲ ಹರಡ್ಬಿಟ್ವಿ.
ಗರ್ಕೆ ಬಿಲ್ಪತ್ರೆನೇ ಕಾಸ್ಟ್ಲಿ ಆಗಿಬಿಟ್ಟಿದೆ, 80 ರೂಪಾಯಿ ಇಷ್ಟಕ್ಕೆ. ಮತ್ತು ಅವರೇ ಹೂವು, ವೈಟ್ ಲೋಟಸ್ ಇದು. ಇಲ್ಲಿ ತುಳಸಿ, ಸಾಮಂತಿಗೆ, ಇದು ನಮ್ಮ ಅಜ್ಜಿಗೆ ಇಷ್ಟವಾದಂಥ ಹೂವು.
ಗೆಂಡೆ ಸಂಪಿಗೆ ಹೂವು ಅಲ್ಲ, ಗೆಂಡೆ ಸಂಪಿಗೆ.
ಸುಕನ್ ರಾಜ, ಕನಕಾಂಬ್ರ.
ತಗೋಬಾರ್ದು.
ಕನಕಾಂಬ್ರ ಆ್ಯಕ್ಚುಲಿ ಕಮ್ಮಿ ಇದೆ.
ಎರಡು ತಗೋ.
ಮಲ್ಲಿಗೆ ಹೂವು ತುಂಬ ಚೆನ್ನಾಗಿದೆ, ಚಿಕ್ಕ ಚಿಕ್ಕಕ್ಕಿದ್ರೂ ಗುಂಡು ಗುಂಡಕ್ಕಿದೆ. ರೋಸ್, ಗಣಗ್ಲೆ ಹೂವು. ಇಲ್ಲಿ ಪನ್ನೀರ್ ಎಲೆ,
ಪನ್ನೀರೇ ಕಣೋ ಅದು.
ಇಲ್ಲಿ ಮೊರ್ಗ ದವನ.
ಇಷ್ಟು ಮಾರ್ಕೆಟಿಂದ ಶಾಪ್ ಮಾಡಿದ್ದೀವಿ ಇವತ್ತು. ಹೂವು ಕಟ್ತಾ ಇದ್ದೀವಿ ಎಲ್ಲರೂ. ಕನಕಾಂಬ್ರ ಹೂವು ನಮ್ಮಮ್ಮ ಕಮ್ಮಿ ಅಂದ್ಬಿಟ್ಟು ಎರಡೆರಡು ತರಿಸ್ಕಿದ್ರು ಪ್ಯಾಕೆಟು.
ಇಷ್ಟೊಂದೆಲ್ಲ ತರ್ಸೋರೆ ಇವತ್ತು ಎಲ್ಲ ಮೋಸ್ಟ್ಲಿ ರಾತ್ರಿ ಇಡೀ ಕೂತ್ಕೊಂಡು ಕಟ್ತಾನೆ ಇರ್ತೀವಿ ಅನ್ಸುತ್ತೆ.
ಏನಿಲ್ಲ ಕೇಮು.
ಎಸ್, ನಾಳೆ ಸತ್ಯನಾರಾಯಣ ಪೂಜೆಗೆ ಇಷ್ಟೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಹೂವು ಕಟ್ಟೋ ಪ್ರೋಸೆಸ್ ನಡೀತಾ ಇದೆ. ಹೂವು ಕಟ್ಟಿದ್ದೆಲ್ಲ ಆದಮೇಲೆ ಸ್ವಲ್ಪ ಮನೆ ಕ್ಲೀನ್ ಮಾಡಬೇಕು. ಅದಾದಮೇಲೆ ಏನು ಮಾಡ್ಬೇಕತ್ತೆ?
ಮಲ್ಕೊಬೇಕು.
ಅದಾದಮೇಲೆ ಸದ್ಯಕ್ಕೆ ಊಟ ಮಾಡಿ ಮಲ್ಕೋತೀವಿ. ಆಮೇಲೆ ನಾಳೆ ಬೆಳಗ್ಗೆ 5:30ಗೆ ಎದ್ದು ಮತ್ತೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಸೊ ಗೈಸ್, ನಾನು ಹಾಗೆ ಒಂದು ಪ್ರಾಡಕ್ಟ್ನ ಕೂಡ ತರಿಸಿದ್ದೆ ಮನೆ ಸೋಫಾ ಕ್ಲೀನ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ತೋರಿಸ್ತೀನಿ.
ನಾವು ನಮ್ಮ ಮನೆಗೆ ಒಂದು ಹೊಸ ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ವಿ ಫ್ರಮ್ ಅಮೆಝಾನ್. ಎಸ್, ಪ್ರಾಡಕ್ಟ್ ಬಂದು ಅಗ್ಯಾರೋ ಅವ್ರದ್ದು Regal hand held vacuum cleaner ಮಾಡಿದ್ವಿ. ಸೊ ಇದನ್ನು ನಾವು ಕಾರ್ ಕ್ಲೀನ್ ಮಾಡೋದಕ್ಕೆ, ಮನೆಯಲ್ಲಿ ಸೋಫಾ ಕ್ಲೀನ್ ಮಾಡೋದಕ್ಕೆ. ಸೊ ಇವಾಗ ಪ್ರಾಡಕ್ಟ್ನ ಅನ್ಬಾಕ್ಸ್ ಮಾಡೋಣ ಬನ್ನಿ. ಸೊ ಇಲ್ಲಿ ಫಸ್ಟ್ಗೆ ಈ ಥರ ಮಲ್ಟಿಪರ್ಪಸ್ ಬ್ರಷ್ನ ಕೊಟ್ಟಿದ್ದಾರೆ. ಸೊ ಈ ಥರ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ this is extender. ಇದು ಎಕ್ಸ್ಟೆಂಡರ್ ಅಂದರೆ ಎಕ್ಸ್ಟೆನ್ಷನ್ ಬೇಕಾಗುತ್ತಲ್ಲ, ಸ್ವಲ್ಪ ಉದ್ದ ಮಾಡ್ಕೊಳ್ಳೋ ಥರ, ಈ ಥರ ಸಂದಿಲೆಲ್ಲ ಹಾಕಬೇಕು ಅಂತಂದರೆ ಈ ಥರ ಎಕ್ಸ್ಟೆಂಡ್ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡಿಕೊಂಡು ಹಾಕೋ ಥರ 2 ಎಕ್ಸ್ಟೆಂಡರ್ನ ಕೊಟ್ಟಿದ್ದಾರೆ. ಹಾಗೆ ಇದನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದರಿಂದನೇ ಡಸ್ಟ್ ಮೇನ್ ಕಲೆಕ್ಟ್ ಆಗೋದು. ಇದಕ್ಕೆ ಎಕ್ಸ್ಟೆಂಡರ್ನ ನಾವು ಕನೆಕ್ಟ್ ಮಾಡ್ಕೊಬೋದು. The main body ಇಲ್ಲಿದೆ. Okay, the shape wise and ತುಂಬ ಹೆವಿ ಕೂಡ ಇದೆ. ಹಾಗೆ ಇದು 800 watts max Agaro. So shape ಎಲ್ಲ ತುಂಬ ಚೆನ್ನಾಗಿದೆ. ಸೊ ನೋಡಿ ಈ ಥರ ಇದೆ ಶೇಪು. ಆ್ಯಂಡ್ ಇದು ಟ್ರಾನ್ಸ್ಪರೆನ್ಸಿ ಇದೆ. ಸೊ ಫ್ರಂಟ್ ಶೇಪ್ ಏನು ಕೊಟ್ಟಿದ್ರಲ್ಲ ಅದು ಟ್ರಾನ್ಸ್ಪರೆನ್ಸಿ ಇದೆ. ಹಾಗೆ we can open this lid, ಈ ಥರ ಹೀಗೆ ಓಪನ್ ಮಾಡ್ಬೋದು. ಓಪನ್ ಮಾಡಿ ಇದು ಬ್ಯಾಗ್ ಏನು ಕೊಟ್ಟಿದ್ರಲ್ಲ ಇದು ಡಸ್ಟ್ ಏರಿಯಾ ಇದರೊಳಗಡೆ ಕಲೆಕ್ಟ್ ಆಗುತ್ತೆ. ರಿಮೂವ್ ಮಾಡಿಬಿಟ್ಟು ಡಸ್ಟ್ ಎಲ್ಲನೂ ಆಚೆ ಹಾಕಬೇಕು ಅಂತ. ಓಕೆನಾ? ಸೊ ಹಾಗೆ ಕೇಬಲ್ ಕೂಡ ತುಂಬಾ ಚೆನ್ನಾಗಿದೆ, ತಿಕ್ಕಾಗಿದೆ and it is very long. ಒಂದು 2 ಮೀಟ್ರ್ ಇದೆ ಇದು ಏನು ವೈರ್ ಬಂದು. ಸೊ ನಾವು ಆರಾಮಾಗಿ ಪ್ಲಗ್ ಮಾಡಿಕೊಂಡು ಎಷ್ಟು ದೂರಕ್ಕಾದರೂ ತೊಗೊಂಡು ಹೋಗಿ ಕ್ಲೀನ್ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ತುಂಬ ಹೆವಿನೂ ಇದೆ. ಸೊ ಓಕೆ, ಪ್ರಾಡಕ್ಟ್ ನನಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಇವಾಗ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾನು ಇಲ್ಲೊಂದು ಸ್ವಲ್ಪ ವೇಸ್ಟ್ ಪೇಪರ್ಸ್ ಏನಿದೆಯೋ ಅದನ್ನು ಹಾಕಿದ್ದೀನಿ. ಓಕೆನಾ? ಸೊ ಹೇಗೆ ವರ್ಕ್ ಮಾಡುತ್ತೆ ನೋಡೋಣ.
Yes, nice. ನೋಡಿ, ಈ ಥರ ಏನು ಡಸ್ಟ್ ಪಾರ್ಟಿಕಲ್ಸ್ ಇದೆಲ್ಲ ಏನು ಸ್ಮಾಲ್ ಡಸ್ಟ್ ಪಾರ್ಟಿಕಲ್ಸ್ ಅಲ್ಲ, ಇದೆಲ್ಲ ದೊಡ್ಡ ದೊಡ್ಡ ಕಸಗಳು, ಈ ಥರ ಪೇಪರ್ಸು, ಈ ಥರ ಚೂರು ಪಾರೆಲ್ಲ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಇವಾಗ ನಮಗೆ ಸೋಫಾ ಸಂದಿನಲ್ಲಿ, ಈ ಥರ ಡೋರ್ ಸಂದಿನಲ್ಲಿ ಅಥವಾ ಈ POP ಸಂದಿಗಳಲ್ಲಿ ಡಸ್ಟ್ನ ಕ್ಲೀನ್ ಮಾಡ್ಕೊಬೇಕು ಅಂತ ಅಂದಾಗ, ಸೊ ಈ ಎಕ್ಸ್ಟೆಂಡರ್ ಏನಿರುತ್ತಲ್ಲ ಇದನ್ನು ಇದ್ರೊಳಗಡೆಗೆ ಹೀಗೆ ಫಿಕ್ಸ್ ಮಾಡ್ಕೊಬೇಕು. ಇಲ್ಲಿ ನಾನು 2 ಎಕ್ಸ್ಟೆಂಡರ್ ಹಾಕಿದ್ದೀನಿ ನೋಡಿ, ಇಲ್ಲಿ ಒಂದಿದೆ. ಸೊ ನಿಮಗೆ ಇನ್ನೂ ಒಳಗೆ ಹೋಗ್ತಾ ಇಲ್ಲ ಸಂಧಿ ಒಳಗಡೆ, ಅಂದರೆ ಸೋಫಾ ಸಂಧಿ ಒಳಗಡೆ ಎಲ್ಲ ಫುಲ್ ನಮಗೆ ಗೊತ್ತಾಗಿರೋದಿಲ್ಲ. ಎಷ್ಟೊಂದು ಸತಿ ಮಕ್ಕಳೆಲ್ಲ ಡಸ್ಟ್ ಎಲ್ಲ ಹಾಕ್ಬಿಟ್ಟಿರ್ತಾರೆ, ಅಥವಾ ಅನ್ವಾಂಟೆಡ್ ಥಿಂಗ್ಸು ಅಥವಾ ಧೂಳು ಎಲ್ಲ ಹೋಗಿ ಮಣ್ಣು ಪಾರ್ಟಿಕಲ್ಸ್ ಇರ್ಬೋದು, ಅದೆಲ್ಲ ಹೋಗಿ ಸಂಧಿಲಿ ಸಿಗಾಕೊಂಡ್ಬಿಟ್ಟಿರುತ್ತಲ್ವ, ಅದು ನಮಗೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಸೊ ಆವಾಗ ಏನು ಮಾಡಬೇಕು, ಈ ಥರ ಎಕ್ಸ್ಟೆಂಡರ್ನ ಹಾಕೊಂಡ್ರೆ ಇದು ಸೀದಾ ಆ ಸಂಧಿ ಒಳಗಡೆ ಎಲ್ಲ ಹೋಗಿ ಕಸನ ತಗೊಳುತ್ತೆ. ಬನ್ನಿ ಇವಾಗ ಟ್ರೈ ಮಾಡೋಣ ಹೇಗೆ ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಗೈಸ್, ಇವಾಗ ಏನು ಸಣ್ಣ ಸಣ್ಣ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಇತ್ತಲ್ಲ ಅದೆಲ್ಲ ಕಲೆಕ್ಟ್ ಆಗಿದೆ. ಇಲ್ಲಿ ಕಾಣಿಸ್ತದೆ ಅನ್ಸುತ್ತೆ ನಿಮಗೆ. ನೋಡಿ, ಇದೇ ಯಾವ ಕಲರ್ ಆಗೋಯ್ತು ಅಂತ. ಫುಲ್ ಏನು ಸೋಫಾ ಸಂದಿಲೆಲ್ಲ ಡಸ್ಟ್ ಇತ್ತೋ ಆ ಡಸ್ಟ್ ಎಲ್ಲ ಬಂದು ಇದ್ರೊಳಗಡೆ ಸೇರ್ಕೊಂಡ್ಬಿಟ್ಟಿದೆ ಇವಾಗ. ಸೊ ನೋಡಿ, ಫುಲ್ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಇದ್ರೊಳಗಡೆ ಬಂದು ನಿಮಗೆ ಇದರಿಂದನೇ ಗೊತ್ತಾಗ್ತಾ ಇರ್ಬೋದು. ಆ ಬ್ಯಾಗ್ ಏನಿತ್ತು ಡಸ್ಟ್ ಬ್ಯಾಗ್ ಕೊಟ್ಟಿದ್ರಲ್ಲ ಅವರು, ಅದು ವೈಟ್ ಕಲರ್ ಇದ್ದಿದ್ದು ಇವಾಗ ನೋಡಿ ಬ್ರೌನ್ ಕಲರ್ ಆಗೋಯ್ತು. ಅಷ್ಟು ಡಸ್ಟ್ನ ಅದು ತಗೊಂಡಿದೆ ಇವಾಗ. ಇವಾಗ ನಾನು ಈ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ ಸೋಫಾ ಮೇಲ್ಗಡೆದನ್ನ ಕ್ಲೀನ್ ಮಾಡೋದಕ್ಕೆ, ಓಕೆನಾ? ಸೊ ನೋಡಿ, ಈ ಥರ ಸೋಫಾ ಮೇಲ್ಗಡೆ ಕ್ಲೀನ್ ಮಾಡೋದಕ್ಕೆ ಈ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿತ್ತಲ್ವ. ಇವಾಗ ನೋಡಿ, ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಹೋಗಿ ಕೂತ್ಕೊಂಡು ಕೂತ್ಕೊಂಡು ಫುಲ್ ಬ್ರೌನಿಶ್ ಆಗೋಗ್ಬಿಟ್ಟಿದೆ ಡಸ್ಟ್ ಎಲ್ಲ ಕೂತ್ಕೊಂಡು. ಸೊ ಇಷ್ಟು ಡಸ್ಟ್ನ ಇದು ಕ್ಲೀನ್ ಮಾಡ್ತು ಇವಾಗ ಸೋಫಾದು. ನೋಡಿ, ಇವಾಗ ಇದು ಓಪನ್ ಮಾಡ್ತೀನಿ, ಎಷ್ಟು ಡಸ್ಟ್ ಇದೆ ಅಂತ. ಈ ಡಸ್ಟ್ ಎಲ್ಲ ಈ ಬ್ಯಾಗಲ್ಲಿ ನೋಡಿ, ಇಲ್ಲಿ ಈ ಥರ ಹಿಂಗೆ ನೋಡಿ.
ನೋಡಿ ಫುಲ್ ಎಷ್ಟು ಇದೆಲ್ಲ ಸೋಫಾದು ಡಸ್ಟು ಇದು. ನಾವು ಆ್ಯಕ್ಚುಲಿ ಸೋಫಾ ತಂದಾಗಿಂದ ಕ್ಲೀನೇ ಮಾಡಿರಲಿಲ್ಲ, ಅದಕ್ಕೋಸ್ಕರ ಅಂತಲೇ ನಾವು ಇದನ್ನು ಬುಕ್ ಮಾಡಿದ್ದು ಸೋಫಾ ಕ್ಲೀನ್ಗೆ ಮೇಯ್ನ್ ಅಂತ. ಆಮೇಲೆ ಕಾರ್ ಕ್ಲೀನ್ ಮಾಡಲಿಕ್ಕೆ ಅಂತಲೇ ಮೇನ್ ಯೂಸಲ್ಲಿ ತರಿಸಿರೋದು. ಸೊ ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು, ತುಂಬ ಯೂಸ್ಫುಲ್ ಮನೆಗೆ. ಸೊ ನೀವು ಯಾರಾದರೂ ತರಿಸ್ಕೊಬೇಕು ಅಂತಂದರೆ ಆರಾಮಾಗಿ ತರಿಸ್ಕೊಳ್ಳಿ. ಕ್ವಾಲಿಟಿ ವೈಸ್ ಆ್ಯಂಡ್ ಇದು ಯೂಸ್ ಮಾಡೋ ರೀತಿ ಆಗಲಿ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಈಸಿ ಆಗಿದೆ. ಯಾರು ಬೇಕಾದರೂ ಯೂಸ್ ಮಾಡ್ಕೊಬೋದು, ಮನೆಗೆ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಇದು. ಓಕೆನಾ ಫ್ರೆಂಡ್ಸ್, ನಿನ್ನೆ ನೋಡಿದ್ರೆಲ್ಲ ಮಾರ್ಕೆಟ್ಗೆ ಹೋಗಿ ಹೂವು ಹಣ್ಣು ಎಲ್ಲನೂ ತೊಗೊಂಡು ಬಂದ್ವಿ, ಹಾಗೆ ಹೂವು ಕೂಡ ಕಟ್ಟಿದ್ವಿ. ಸೊ ಇವತ್ತು ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ಮಾರ್ನಿಂಗ್ ಎದ್ದು ಟೈಮ್ ಬೇರೆ ಆಗ್ತಾಯಿದೆ. ಸೊ ಬಿಫೋರ್ ಪೂಜೆ ಯಾವ ಸೀರೆ ಉಟ್ಕೊತೀನಿ ಅಂತ ಹೇಳಿ, ಹೇಗೆ ರೆಡಿ ಆಗ್ತೀನಿ ಅಂತ ಹೇಳಿ ತೋರಿಸ್ತೀನಿ. So this is the saree I am wearing today, pink colour saree. Already pleats ಮಾಡಿ ಇಟ್ಕೊಂಡಿದ್ದೀನಿ, ಸೊ ಲೇಟ್ ಆಗಬಾರ್ದು ಅಂತ. ಹಾಗೆ ಅದಕ್ಕೆ ನಾನು ಈ ಗ್ರೀನ್ ಕಲರ್ ಬ್ಲೌಸ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಸೊ ಕಾಂಟ್ರಾಸ್ಟ್ ಕಲರ್ ಇದ್ದರೆ ಹೈಲೈಟಾಗಿ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ಇದಕ್ಕೆ ನಾನು ಈ ಗ್ರೀನ್ ಬ್ಯಾಂಗಲ್ನ ಮ್ಯಾಚ್ ಮಾಡ್ಕೊಂಡಿದ್ದೀನಿ, ಫುಲ್ ಗ್ರೀನ್ ಬ್ಯಾಂಗಲ್. ಇದಕ್ಕೆ ಮಧ್ಯ ಗೋಲ್ಡ್ ಬ್ಯಾಂಗಲ್ ಹಾಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಲಾಂಗ್ಗೆ ಅಂತ ಹೇಳಿಬಿಟ್ಟು ಈ ಗ್ರೀನ್ ಪೆಂಡೆಂಟ್ ಚೈನ್ನ ಹಾಕ್ಕೊತಾ ಇದ್ದೀನಿ, ಬೀಡ್ಸ್ ಚೈನ್. ಶಾರ್ಟ್ಗೆ ಬಂದು ಈ ಶಾರ್ಟ್ ನೆಕ್ಲೆಸ್ ಹಾಕ್ಕೊತಾ ಇದ್ದೀನಿ. ಓಲೆ ಬಂದ್ಬಿಟ್ಟು ಮಾಮೂಲಿ ನಂದು ಮದುವೆದು ಬೆಳ್ಳಿ ಮೋಡದ ಜುಮ್ಕಿನ ಹಾಕ್ಕೊತಾ ಇದ್ದೀನಿ. ರೆಡಿ ಆದಮೇಲೆ ಹೇಗೆ ಕಾಣಿಸ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಓಕೆನಾ? ಸೊ ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ ಯಾವ ಥರ ರೆಡಿ ಆಗ್ತೀನಿ ಅಂತ ಹೇಳಿಬಿಟ್ಟು. ಸೊ ಫಸ್ಟು ನಾನು ಪ್ರೈಮರ್ ಆಗಿ ಲ್ಯಾಕ್ಮಿ ಯೂಸ್ ಮಾಡ್ತಾಯಿದ್ದೀನಿ. ಬೂದು ಕಾಣಿಸ್ತಾ ಇದೆ ಅನಿಸುತ್ತೆ ಕ್ಯಾಮ್ರಾದಲ್ಲಿ, ಬಟ್ ಅದು ಸೆಟ್ ಆಗುತ್ತೆ. ಸೆಟ್ ಆಗೋದಕ್ಕೆ ಒಂದು 5 ಮಿನಿಟ್ಸ್ ತಗೊಳುತ್ತೆ. ನಂಗೆ ಅಷ್ಟೊಂದು ಪರ್ಫೆಕ್ಷನ್ ಆಗಿ ಮೇಕಪ್ ಎಲ್ಲ ಮಾಡ್ಕೊಳ್ಳೋಕೆ ಬರಲ್ಲ. ಸೊ ಸಿಂಪಲಾಗಿ ಹೇಗೋ ಬಂದಂಗೆಲ್ಲ ಮಾಡ್ಕೊತೀನಿ ಅಷ್ಟೇ. ಮೇಯ್ನ್ ಥಿಂಗ್ ನಾನು ಹೈಲೈಟ್ ಮಾಡೋದು ಲಿಪ್ಸ್ಟಿಕ್ ಆ್ಯಂಡ್ ಐಲೈನರ್ ಅಷ್ಟೇ. ನೋಡಿ ಇವಾಗ ಬ್ಯಾಂಗಲ್ ಹಾಕ್ಕೊತಾ ಇದ್ದೀನಿ, ಗ್ರೀನ್ ಕಲರು. ಸೊ ಈ ಬ್ಲೌಸಿಗೆ ಮ್ಯಾಚ್ ಆಗಲಿ, ಮತ್ತು ಇದು ಪಿಂಕ್ ಕಲರ್ ಸ್ಯಾರಿ ಅಲ್ವಾ, ಸೊ ಸ್ವಲ್ಪ ಕಾಂಟ್ರಾಸ್ಟ್ ಕಲರ್ ಇದ್ದರೆ ಹೈಲೈಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಗ್ರೀನ್ ಕಲರ್ದೇ ಪರ್ಲ್ದು ಸರ ಹಾಕ್ಕೊಂಡಿದ್ದೀನಿ. ಹಾಗೆ ಬಳೆನೂ ಅಷ್ಟೇ.
ಸೊ ಸ್ಟಿಕ್ಕರು ಹೈಲೈಟ್ ಆಗ್ತಿಲ್ಲ ಅನ್ಸುತ್ತೆ. ಸೊ ಸ್ಟಿಕ್ಕರ್ ಕೂಡ ಗ್ರೀನ್ ಕಲರ್ ಇಟ್ಕೊಂಡು ನೋಡ್ತೀನಿ ಹೇಗೆ ಕಾಣುತ್ತೆ ಅಂತ. ಸೊ ಇವಾಗ ಗ್ರೀನ್ ಕಲರ್ ಬಿಂದಿ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಫೈನಲ್ ಲುಕ್ ಹೀಗಿದೆ. ಶಾರ್ಟ್ ಒನ್ ಹಾಕೊಳ್ಳೋದು ಬೇಡ ಅಂತಿದ್ದೆ, ಬಟ್ ನನ್ನ ಸಿಸ್ಟರ್ ಎಲ್ಲ ಹಾಕೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿದ್ರು. ಸೊ ಹಾಕೊಂಡಿದ್ದೀನಿ. ಸೊ ಹಾಕೊಂಡ್ಮೇಲೆ ಒಂಥರ ಡಿಫ್ರೆಂಟ್ ಲುಕ್ ಕಾಣಿಸ್ತಾ ಇದೆ ಅಂತ ನನಗೂ ಅನಿಸ್ತು, ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ಹಾಕೊಂಡೆ. ನೋಡಿ, ನನ್ನ ಮಗ ಎಷ್ಟು ಡಿಸ್ಟರ್ಬ್ ಮಾಡುತ್ತೆ ಅಂತಂದರೆ, ಅದಕ್ಕೆ ಇವತ್ತು ಬ್ಯಾಟ್ ಬಾಲ್ ಆಡ್ಬೇಕಂತ ರೆಡಿ ಆಗೋದು ಬೇಡ, ಬ್ಯಾಟ್ ಬಾಲ್ ಆಡೋಣ ಬಾ ಮಮ್ಮಿ ಅಂತ ಹಿಂಸೆ ತೆಗಿತಾ ಇದ್ದಾನೆ ಬೆಳಗ್ಗೆಯಿಂದ. ನೋಡಿ, ಅವನು ಪಂಚೆ ಹಾಕೋ ತನಕ ಬಿಟ್ಟಿಲ್ಲ. ಸ್ನಾನ ಮಾಡಿ 7 o'clockಗೆ ರೆಡಿ ಆಗಿರೋದು ಅಂದರೆ ಇವನೇ ಫಸ್ಟ್ ಅಲ್ಲಮ್ಮ? ಏನಕ್ಕೆ ರೆಡಿ ಆಗಿದ್ದೀರಾ? ಸುಮ್ಮನೆ ರೆಡಿ ಆಗ್ತಾರಮ್ಮ ಯಾರಾದರೂ? ಹೋಗಿ. ಸೊ ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಹೇಗಿದೆ ಕಾಂಬಿನೇಷನ್, ಚೆನ್ನಾಗಿದೆಯಾ ಅಂತ ಹೇಳ್ಬಿಟ್ಟು, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ ಒಂದು ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೂಡ ಮಾಡಿ.
ಪೃಥ್ವಿ ಕೂಡ ಕಚ್ಚೆ ಪಂಚೆ ಉಡ್ಕೊಂಡು ರೆಡಿಯಾಗಿದ್ದರು. ಸೊ ಇಬ್ಬರೂ ಫೈನಲಿ ಪೂಜೆಗೆ ಅಂತ ಹೇಳಿ ಬಂದ್ವಿ. ಫಸ್ಟು ನಮ್ಮ ಮನೆ ದೇವರ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೇನೆ ದೇವ್ರ ಮನೆಯಲ್ಲಿ ನಮ್ಮ ಮನೆ ದೇವರಾದಂಥ ನರಸಿಂಹಸ್ವಾಮಿಗೆ ಫಸ್ಟು ಪೂಜೆ ಮಾಡಿದ್ವಿ. ಪೂಜೆ ಸಲ್ಲಿಸಿ ದೇವರಿಗೆ ಅಡ್ಬಿದ್ದು ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಪೂಜೆ ಕೂತ್ಕೊಂಡ್ವಿ. ಇಲ್ಲಿ ದೇವರಿಗೆ ಏನು ಅಲಂಕಾರ ಮಾಡಿದಾರಲ್ಲ, ಹೂವಿನ ಅಲಂಕಾರ, ಇದಿಷ್ಟನ್ನು ಮಾವನೇ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ಲು ಅವರ ಬೆಳಗ್ಗೆ ಹೋಗಿ ಎಲ್ಲ ದಿಂಡುಗಳನ್ನೂ ತೊಗೊಂಡು ಬಂದು ಈ ಥರ ದೇವ್ರ ಫೋಟೋಗೆ ಅಲಂಕಾರ ಮಾಡಿರೋದು ನಮ್ಮ ಮಾವನೇ. ಮನೆ ದೇವ್ರ ಪೂಜೆ ಆದಮೇಲೆ ನಾನು ದೀಪ ಹಚ್ಚಿ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಅದಕ್ಕೂ ಮುಂಚೆ ವಿಘ್ನೇಶ್ವರನ ತೊಗೊಂಡು ಬಂದು ವಿಘ್ನೇಶ್ವರನಿಗೂ ಕೂಡ ಪೂಜೆ ಸಲ್ಲಿಸಿದ್ವಿ. ಅದಾದಮೇಲೆ ಸತ್ಯನಾರಾಯಣ ಪೂಜೆ ಸ್ಟಾರ್ಟ್ ಆಯಿತು. ಹಾಗೆ ಕತೆ ಕೂಡ ಸ್ಟಾರ್ಟ್ ಆಯಿತು. ಇದು ನಾವು ಮನೆ ಕಟ್ಟಿಸಿ 1 ಇಯರ್ ಆಗಿತ್ತು. ಫಸ್ಟ್ ಇಯರ್ ಮನೆ ಕಟ್ಟಿಸಿದಾಗ ಗೃಹಪ್ರವೇಶ ಟೈಮಲ್ಲಿ ಅತ್ತೆ ಮಾವನ್ನೇ ಕೂರಿಸಿದ್ವಿ ಪೂಜೆಗೆ ಅಂತ ಹೇಳಿಬಿಟ್ಟು. ಸೊ ಈ ವರ್ಷ ಅತ್ತೆ ಮಾವ ನೀವಿಬ್ಬರೇ ಕೂತ್ಕೊಳ್ಳಿ, ನಾವು ಫಸ್ಟ್ ಇಯರ್ ಕೂತಿದ್ವಲ್ಲ ಅಂತ ಹೇಳಿ ನಮ್ಮನ್ನೇ ಕೂರಿಸಿದ್ರು. ನೋಡಿ, ಈಗ ಅಮ್ಮ ನಮ್ಮಿಬ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೃಷ್ಟಿ ತೆಗಿತಾ ಇರೋದಿದು.
ಇದು ನಮ್ಮ ಪೃಥ್ವಿ ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡಬೇಕು ಅಂತ ಹೇಳಿ ಅವ್ರ ಪಾದನ ತೊಳೆದು ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡೋದು ಅಂತ ಶಾಸ್ತ್ರ ಇದು. ನೋಡಿ, ಅದನ್ನು ಮಾಡ್ತಾ ಇದ್ದಾರೆ ನಮ್ಮ ಪೃಥ್ವಿ. ಸೊ ಪಾದ ಪೂಜೆ ಎಲ್ಲ ಮಾಡಾದಮೇಲೆ ಅತ್ತೆ ಮಾವನಿಂದ ಆಶೀರ್ವಾದ ಕೂಡ ತೊಗೊಂಡ್ವಿ. ಅವತ್ತು ಇನ್ನೊಂದು ಏನು ವಿಶೇಷತೆ ಇತ್ತಪ್ಪ ಅಂತ ಅಂದರೆ, ನಮ್ಮ ಮಾವನ ಬರ್ಡೇ ಕೂಡ ಸೇಮ್ ಡೇನೇ ಬಂದಿತ್ತು. ಸೊ ನಮ್ಮ ಮಾವನ ಬರ್ಡೇ ಇದ್ದಿದ್ದ ಕಾರಣ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಕೇಕ್ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆ ಮುಗಿಸಿದ ತಕ್ಷಣ ಎಲ್ಲರಿಗೂ ಪ್ರಸಾದ ಹಂಚಿ ಆದಮೇಲೆ ಮಾವನ ಬರ್ಡೇ ಕೂಡ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ.
ಪೂಜೆ ಎಲ್ಲ ಮುಗಿಸಿ ಆರಾಮಾಗಿ ಕೂತಿದ್ದಾರೆ. ಗಂಡು ಗಂಡು ಹೂ ಮುಡಿಸ್ತಾವನೆ. ಇವನ್ಗೇನು ಸಿರಿನೋ ಗೊತ್ತಿಲ್ಲ. ನೀಟಾಗಿ ಮುಡ್ಸಮ್ಮ.
ಅವರಪ್ಪ ಮುಡ್ಸೋ ಬದಲು ಅವ್ನು ಮುಡಿಸ್ತಾನೆ ಅಷ್ಟೇ. ಮುಡಿಸ್ಕೊ. ಯಾರಿಗುಂಟು ಯಾರಿಗೆ ಯಾರ ಭಾಗ್ಯ.
Thank you. ಸಾಕು.
ಎಲ್ಲದು
ಬಿಡು, ಬೇಡ ಬಿಡಮ್ಮ, ಸಾಕು.
ಇಲ್ಲಿ
ಫಂಕ್ಷನ್ ಆಗೋಯ್ತಲ್ಲ ಬಿಡು ಇವಾಗ.
ಆ ಬಾಕ್ಸ್ ಎಲ್ಲ ಎತ್ಕೊ. ಕ್ಯಾಮ್ರಾ ಎಲ್ಲ ತಿಕ್ಬಿಟ್ಟು ದಬಾಕ್ಬಿಟ್ಟು ಬಂದ್ಬಿಟ್ರೆ ಸಾಕು.
ಸೊ ಫ್ರೆಂಡ್ಸ್, ಫೈನಲಿ ಇವತ್ತು ಪೂಜೆ ಎಲ್ಲ ಮುಗೀತು, ಸಕ್ಸಸ್ಫುಲಿ ಡನ್. ಊಟನೂ ಮುಗೀತು.
ಫ್ರೆಂಡ್ಸ್, ಇವತ್ತಿಗೆ ಈ ವ್ಲಾಗ್ನ ನಾನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲರಿಗೂ ನನ್ನ ಈ ಒಂದು ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಫ್ಯಾಮಿಲಿ ಜೊತೆಗೂ ನನ್ನ ವೀಡಿಯೋನ ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So see you all in my next vlog ಅಂತ ಹೇಳ್ತಾ ಬಾಯ್ ಬಾಯ್.